ಅವ್ರು.
ನಮಸ್ಕಾರ.
ನನ್ನ ಹೆಸರು ಮಲ್ಲಿಕಾರ್ಜುನ್ ಸುಳಿಬಾ ಅಂತ ಹೇಳ್ರಿ.
ಹಾಂ
ನಾ ಬ್ಯಾರಿಕ್ಸ್ ಅಗ್ರಿ ಸೈನ್ಸ್ ಕಂಪ್ನಿ ವತಿಯಿಂದ ಬಂದೀನಿ ರೀ.
ಹಾಂ
ನಿಮಗೆ ಮೊನ್ನೆ ರಾಂಪುರದವರು ಎಣ್ಣೆ ಕೊಟ್ಟಿದ್ದೀರಿ.
ಹೌದ್ರಿ.
ಹಾಂ, ನಿಮ್ಮ ಹೆಸರು ರೀ?
ಅಲ್ಲಿ ಸಾಬ್ ಮೊಮಿನ್ ರೀ, ಗೋಲ್ಗೇರಿ ಅವ್ರಿ.
ಗೋಲ್ಗೇರಿ.
ಹಾಂ ರೀ.
ತಾಲೂಕು ರೀ?
ತಾಲೂಕ್ ಸಿಂದಗಿ ರೀ, ವಿಜಯಪುರ ರೀ.
ಜಿಲ್ಲಾ ರೀ? ವಿಜಯಪುರ.
ಹಾಂ ರೀ.
ಮೊನ್ನೆ ರಾಂಪುರದಾಗ ಎಣ್ಣೆ ತಂದಿದ್ದು, ನಿಮ್ಗೆ ಕೆಲಸ ಏನು ಅನ್ಸದ್ರಿ?
ನೋಡ್ರಿ, ನಮ್ಮ ಗಿಡಕ್ಕೆ ರೀ, ನಮ್ಮ ನಿಂಬೆ ಗಿಡಕ್ಕೆ ರೀ ಮೊದಲ ಹೂವು ಅದು ಏನೂ ಇದ್ದಿದ್ದಿಲ್ಲ ರೀ.
ಹಾಂ ರೀ.
ಹೂವು ಇದ್ದಿಲ್ಲ ರೀ, ಚಿಗೇದ್ ಇದ್ದಿದ್ದಿಲ್ಲ ರೀ.
ಹ್ಞೂ.
ಅವೆಲ್ಲ ಪ್ರಾಬ್ಲಮ್ ನಿಂತ ನಾವು ಭಾಳ ಕಡೆ ಗುಲ್ಬರ್ಗ ಸೈಡ್ ರೀ, ಇಂಡಿ ಸೈಡ್, ಎಲ್ಲ ಕಡೆ ಸೈಡ ಹೋಗಿ ಎಣ್ಣೆ ತಂದಿವ್ರಿ.
ಹಾಂ ರೀ.
ಕೆಲವೊಂದು ಕೆಲಸ ಕೊಟ್ಟವ್ರಿ, ಕೆಲವೊಂದು ಕೊಡ್ಲಿಲ್ಲ. ಅವ್ರು ಬಾಬಾ ಹತ್ರ ಹೇಳಿದ್ರಿ, ಗ್ಯಾರಂಟಿನೂ ಕೊಟ್ರಿ.
ಹ್ಞೂ ಹ್ಞೂ. ಹಾಂ ರೀ.
ಆದ್ರ ನಿಂಬಲ್ಲಿ ನಿಮ್ಮ Rampur ಏನ್ ಅಂಗಡಿ ಐತಲ್ರಿ, ಅದು ಅಲ್ಲಿ ಬಂದಾಗ್ರಿ ಅವ್ರು ಹೇಳಿಸ್ಕೊಂಡು ಕೊಟ್ರಿ.
ಹ್ಞೂ ಹ್ಞೂ
ಇದು ನಾವು ಗ್ಯಾರಂಟಿ ಕೊಡೋದಲ್ರಿ, ರೈತರ್ಲಿಂತೆ ಗ್ಯಾರಂಟಿ ಬಂದಿದ್ದು.
ಹ್ಞೂ ಹ್ಞೂ
ಅದ್ರ ಸಲುವಾಗಿ ನಾವ್ ಹತ್ರ ಗ್ಯಾರಂಟಿ ಕೊಡಲ್ರಿ. ಅದನ್ನ ನೋಡ್ಕಿಸಿಂದ ನೀವು ನಮಗ್ ಬಂದ್ ಹೇಳ್ರಿ, ನಾವು ಬೇರೆಯವ್ರಿಗೆ ಹೇಳ್ತೀವಿ ಅಂತಂದ್ ಹೇಳಿದ್ರಿ.
ಹ್ಞೂ.
ಅದು ಬಂದ್ ತಂದು ನಾವು ಹೊಡೆದಿವ್ರಿ. ಹೊಡೆದಿಂದ ನಮ್ಮ ಹೊಡೆದಾಗ ಹೂವ ಚಲೋ ಹಿಡ್ದದ್ರಿ. ಹೂವ ಚಲೋ ಹಿಡ್ದಿಂದ ಈ ಸದ ಕಾಯಿ ಮಟ್ಟಕ್ಕ ಭಾರಿ ಫಲ ಹಿಡ್ದದ್ರಿ.
ಹಾಂ.
ಈಗ ಸ್ಟೆಪ್ ಬೈ ಸ್ಟೆಪ್ ರೀ. ಈ ಕಾಯಿನೂ ಬಂದದ್ರಿ, ಹಿಂದ ಹಂಗೆ ಹೂವಾನು ಐತ್ರಿ, ಗಿಡನೂ ಚಲೋದ್ನ ಚಿತ್ತದ್ರಿ.
ಹ್ಞೂ ಹ್ಞೂ ಹ್ಞೂ.
ನಿಂಬಲ್ಲಿ ಎಣ್ಣಿಲಿಂತ ನಮಗ ಬಾಳ ಸಹಕಾರ ಆಗ್ಯದ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ ರೀ.
ಸಹಕಾರ ಆಗ್ಯಾರ. ಮುಂದಿನ ರೈತರಿಗೆ ಏನು ಹೇಳ್ಬೇಕಂದ್ರಿ?
ಮುಂದಿನ ರೈತರಿಗೆ ನೋಡ್ರಿ, ನೀವು ಯಾವುದೇ ಭಯ ಇಲ್ಲದೆ, ಯಾವುದೇ ಆತಂಕ ಇಲ್ಲದೆ ನೀವು ಭರವಸೆ ಮಾಡಿ ಈ ಎಣ್ಣೆ ಕೆಮಿಕಲ್ ಇಲ್ಲಾರ್ದ ಎಣ್ಣೆ ಐತ್ರಿ.
ಕೆಮಿಕಲ್ ಇಲ್ಲಾರ.
ನೀವು ನನ್ನ ಭರವಸೆ ಅವ್ರ ಭರವಸೆ ಏನು ಗೊತ್ತಿಲ್ರಿ, ನನ್ನ ಭರವಸೆಲಿಂತ ನಾ ಹೇಳ್ತೀನಿ ರೀ, ತಗೋಬಹುದ್ರಿ ಈ ಎಣ್ಣೆ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ನಮ್ಮ ಮೊಬೈಲ್ ನಂಬರ್ ರೀ 7022795206.
ಅಂದ್ರೆ ರೈತರು ಫೋನ್ ಹಚ್ತಿರ್ತಾರ್ರಿ, ಅಂದ್ರೆ ನೀವು ಹೇಳಾಕು ಬರ್ತದ.
ಹಾಂ ರೀ. ಹಾಂ, ನಾವು ಹೇಳ್ತೀವಿ ರೀ.
ಇಷ್ಟೆಲ್ಲ ಈ ಚಲೋ ಆಗ್ಯದ ಹೇಳ್ಯಾರಪ್ಪ, ಅವ್ರ ನಂಬರೇ ಇಲ್ಲ ಅಂತಾರ.
ಹಾಂ ಹಾಂ.
ಅವಾಗ ನಿಮ್ ನಂಬರ್ ಫೋನ್ ಹಚ್ದಾಗ ಹೇಳ್ರಿ ರೈತರಿಗೆ.
ಏ ಹೇಳ್ತೀವಲ್ರಿ ಪಕ್ಕ.
ನಿಮ್ಗೇನ ಇದು ಎಲ್ಲ ಹೂವ ಬಂದಿದ್ದೆಲ್ಲ ಈಗಿಂದೇ ಅಲ್ರಿ?
ಏ ಈಗಿಂದ ಇರೋದು ನಿಮ್ಮ ಎಣ್ಣೆ ಏನು ಹೊಡೆದಿವಲ್ರಿ, ಇದೆಲ್ಲ ಹೂವ ಕಾಯಿ ನಿಮ್ಮ ಎಣ್ಣೆ ಹೊಡೆದಿಂತೆ ಬಂದದ್ ನೋಡ್ರಿ.
ಹ್ಮ್. ಹಾ, ಹೊಟ್ಟೆ ಮೊದಲು ಏನು ಇದ್ದಿದ್ದಿಲ್ರಿ.
ಏ ಮೊದಲು ಏನು ಇದ್ದಿದ್ದಿಲ್ರಿ, ಹೊಟ್ಟೆ ಎಲ್ಲಾರ ಒಂದು ಹೂವ ಐತ್ರಿ.
ಹ್ಮ್. ಇಲ್ಲಿ ಕ್ಲೋಸಿಂಗ್ ಮಾಡು. ಸರಿ ಸರಿ, ಇಲ್ಲಿ ಬರೋಣ. ಇದೆಲ್ಲ ಹೂವ ಇದೇ ಎಣ್ಣೆ ಹೊಡೆದಿಂದೆ ಬಂದದಲ್ರಿ.
ಹಾ, ಎಣ್ಣೆ ಹೊಡೆದಿದೆ ಬಂದ್ ನೋಡ್ರಿ.
ಅದೇ ಎಲ್ಲಾ ಕಡೆ ಎಣ್ಣೆ ತಂದಿರಿ, ಇಷ್ಟು ಹೂವ ಬಂದಿಲ್ಲ.
ಏ ತಂದಿವಲ್ರಿ, ಇಷ್ಟ ತರ ಹೂವ ಬಂದಿಲ್ರಿ, ಇಷ್ಟ ತರ ಕಾಯಿ ಅದು ಪರ್ಫೆಕ್ಟ್ ಆಗಿ ಹಿಡ್ದಿಲ್ರಿ ಅವ್ರಿ.
ಪರ್ಫೆಕ್ಟ್ ಆಗಿ ಹಿಡ್ದಿಲ್ಲ.
ಇಲ್ರಿ.
ಈಗ ನಮ್ಮ ಎಣ್ಣೆ ಕೊಟ್ಟಿರೋದು ನಿಮ್ಗೆ ಹ್ಯಾಪಿ ಅದಿರಲ್ರಿ?
ಏ ಹ್ಯಾಪಿ ರೀ, ಎಲ್ಲಾ ಕರೆಕ್ಟ್ ಆಗಿ.
ಫುಲ್ ಹ್ಯಾಪಿ.
ಈಗ ಇದು ಎಲ್ಲಾ ಇದು ಮಾಲ್ ಬರೋದೇನೈತಲ್ರಿ, ರೇಟ್ನಾಗೆ ಬರ್ತದ್ರಿ ಬ್ಯಾಸಿಗೆ ಒಳಗ್ರಿ.
ರೇಟ್ನಾಗೆ ಸಿಗ್ತದ, ಬ್ಯಾಸಿಗೆ ಸಿಗ್ತದ.
ಹಾ ರೀ, ಅದೊಂದ್ ಖುಷಿ ಐತ್ರಿ. ಹ್ಞೂ ರೀ,
ನಿಮ್ಮ ಸಣ್ಣ ಕಾಯಿ ಹಿಡ್ಕೊಂಡು ದೊಡ್ಡ ಕಾಯಿ ತನನು ಎಲ್ಲ ಈಗ ಆಲ್ರೆಡಿ ಅದ. ಈ ಹೂನು ಅದ, ಸ್ಟಾಕ್ ಎಲ್ಲ ಬಂದದ.
ಆಲ್ರೆಡಿ ಇದು ಐತ್ ನೋಡ್ರಿ. ಹಾ ರೀ, ಹೂನು ಐತ್ರಿ ಸ್ಟಾಕ್.
ಬಟ್ ನಿಮ್ಗೆ ಚಲೋ ಅನ್ಸದಲ್ರಿ ನಮ್ಮ ಎಣ್ಣೆ ಕಂಪ್ನಿ ಬಗ್ಗೆ?
ಏ ಚಲೋ ಅನ್ಸದ್ರಿ ನಮ್ಗೆ.
ನಿಮಗ ಅಭಿಪ್ರಾಯ ಹಂಗದ್ರಿ?
ಅಭಿಪ್ರಾಯ ನೋಡ್ರಿ, ಎಣ್ಣೆ ಅಂತೂ ಚಲೋ ಐತಿ ನಮಗ. ಇದು ಬಾತಲ್ಲಿ ಹೋಗಿಂದ ಆಮೇಲೆ ಸಿಕ್ಕಿದ್ರಿ ಲೇಟ್ ಆಗಿ. ಮೊದಲೇ ಸಿಕ್ಕರೆ ಇನ್ನಷ್ಟು ಹೆಚ್ಚಿಗೆ ನಮಗ ಬೆಳ್ಕೊತಿದ್ವಿ.
ಬೆಳ್ಕೋತಿದ್ರಿ. ಅಂದ್ರೆ ಇಳುವರಿ ಜಾಸ್ತಿ ತೋತಿದ್ರಿ.
ಹಾ, ಇಳುವರಿ ಜಾಸ್ತಿ ತೋತಿದ್ರಿ ಹಿಂದ್ರಿ.
ಈಗಿನ ಎಣ್ಣೆ ಹೊಡೆದ್ರೆ ಇಳುವರಿ ಜಾಸ್ತಿ ಬರ್ತದ ನಿಮಗೆ ಕನ್ಫರ್ಮ್ ಆಗ್ಯದ್ರಿ?
ಏ, ಕನ್ಫರ್ಮ್ ಆಗ್ಯದ್ರಿ. ಯಾಕಂದ್ರೆ ಇಲ್ಲಿ ಫಲನೇ ಐತಲ್ರಿ.
ಫುಲ್ ಹಾನ್ರಿ.
ಅದ್ರ ಮ್ಯಾಗ ನಾವು ಹೇಳ್ಬೋದ್ರಿ ಆರಾಮ್.
ಒಟ್ಟ ಇದಿಟ್ ಫಲ ಉಳಿಸ್ಕೋರಿ. ನಾವ್ ಇದ್ರಾಗ ನ್ಯೂಟ್ರಿಕ್ಲಿಕ್ ಅಂತ ಬರ್ತದ್ರಿ, ಇದು ಬೋರಾನ್ ಬರ್ತದ, ಇವೆರಡು ಹೊಡ್ಕೋರಿ.
ಹಾ ರೀ. ಹಾ ರೀ.
ಹೊಡ್ಕೊಂಡಿಂದ ಇದಕ್ಕೆ ಹೂವ ಕಾಪಾಕೊಂಡು ಹೊಟ್ಟೆ ಉದುರಿಸಿ ಕೊಡಲ್ರಿ.
ಆಯ್ತು.
ಇದ್ದಿದ್ದೆಲ್ಲ ನಿಮ್ಗೆ ಇಳುವರಿನೇ ಬರ್ತದ.
ಹಾ ರೀ.
ಇಷ್ಟೆಲ್ಲ ಮಾಡ್ಕೋರಿ.
ಆಯ್ತು.
ಮುಂದೆ ಎಲ್ಲಾರು ರೈತರಿಗೆ ಹೇಳ್ರಿ, ನಿಮ್ಮ ಊರಾಗ ನಿಮ್ಮ ಲಾಭ ಆಗ್ಯದ ಈಗ, ನಿಮಗೆ ರಿಸಲ್ಟ್ ಬಂದಿದ್ ಮತ್ತೊಬ್ರಿಗೆ ಹೇಳ್ರಿ.
ಏ, ಹೇಳ್ತೀವಿ. ಹಾ ರೀ. ಹಾ ರೀ.
ನಿಮ್ಮಿಂದ 10 ಮಂದಿಗೆ ಒಳ್ಳೇದಾಯ್ತಂದ್ರ ನಿಮ್ ಹೆಸರು ಹೇಳ್ತಾರ.
ಹೌದ್ರಿ, ನಮ್ಮ ನಿಂಬೆ ಕೈದ್ರಿ.
ನಿಂಬೆ ಬೆಳೆಗಾರ ಜಾಸ್ತಿ ಅದಾರ್ರಿ, ಅವ್ರಿಗೆ ಬೆಳೆಸ್ಬೇಕ್ರಿ.
ಜಾಸ್ತಿ ಅದಾರ್ರಿ, ಇನ್ನೂ ಬೆಳೆಸ್ಬೇಕ್ರಿ. ಹ್ಞೂ ರೀ.
ಒಟ್ ನೀವು ಒಂದ್ ಜರ ಸಹಕಾರ ಮಾಡ್ರಿ, ನಮ್ ಕಂಪ್ನಿ ಬಗ್ಗೆ ಹೇಳ್ರಿ.
ಹಾ ರೀ, ಹೇಳ್ತೀವಿ.
ಹೇಳ ಒಂದ್ ಜರ ಎಲ್ಲಾರು ಹೇಳಿದ್ರ ಇದು ಆಗ್ತದ್ರಿ.
ಹಾ ರೀ, ನಮಸ್ಕಾರ.
ನಮಸ್ಕಾರ.